ಸ್ನೇಹಿತರೆಲ್ಲರಿಗೂ ಸ್ವಾಗತ. Welcome to Target KAS YouTube channel. Target KAS YouTube channel ಇಂದ ನಾನು ನಿಮ್ಮ ಪ್ರೀತಿಯ ಮಂಜು ಸರ್ ಮಾತನಾಡ್ತಿರುವಂಥದ್ದು. ಸ್ನೇಹಿತರೆ, PSI ನೇಮಕಾತಿ ಪರೀಕ್ಷೆಗಳಲ್ಲಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಕೆಲಸವನ್ನು ಕಳೆದ ಹಲವಾರು ವಿಡಿಯೋಗಳಿಂದ ನಮ್ಮ TARGET KAS YouTube channel ಇಂದ ಮಾಡ್ತಾ ಬರ್ತಾ ಇರುವಂಥದ್ದು. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಒಂದು ತರಗತಿಯಲ್ಲಿ ಪ್ರಮುಖವಾದಂತಹ ಒಂದಷ್ಟು MCQsಗಳದಾವ, ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ತರಗತಿಯನ್ನು ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮೊದಲು ಯಾರು TARGET KAS YouTube channel ಒಳಗ ಸಬ್ಸ್ಕ್ರೈಬ್ ತಗೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊರಿ. ಸೊ ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋ ಲಿಂಕ್ಸ್ ಗಳನ್ನ ಶೇರ್ ಮಾಡ್ತಾ ಹೋಗಿ. ಸೊ ಮೊದಲನೇ ಪ್ರಶ್ನೆಯನ್ನ ನೋಡ್ತಾ ಹೋಗಿ. ಇಲ್ಲಿ ಭಾರತದಲ್ಲಿನ ಸಶಸ್ತ್ರ ಪಡೆಗಳ ಸದಸ್ಯರಿಗೆ ಮೂಲಭೂತ ಹಕ್ಕುಗಳು ಎಷ್ಟು ಅನ್ವಯಿಸಬಹುದು ಎಂಬುದನ್ನ ಈ ಕೆಳಗಿನ ಯಾವ ಅಧಿಕಾರಿಗಳು ನಿರ್ಧರಿಸುತ್ತಾರೆ ಅಂತ ಪ್ರಶ್ನೆ ಇದೆ ನೋಡಿ. ಭಾರತದ ರಾಷ್ಟ್ರಪತಿಗಳು, ಭಾರತದ ಸಂಸತ್ತು, ಶಸ್ತ್ರಾಸ್ತ್ರ ಪಡೆಗಳು ಮತ್ತು ಆರ್ಮ್ಸ್ ಫೋರ್ಸ್ ಟ್ರಿಬ್ಯುನಲ್ಗಳು ಅಂತ ಆಪ್ಷನ್ ಇದಾವೆ. ಸೊ ಇದ್ರೊಳಗೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಭಾರತದ ಸಂಸತ್ತು ನೋಡಿ, ಭಾರತದ ಸಂಸತ್ತು. ಸೊ ಯಾವ ಯಾವ ವಿಧಿಗಳು ಈ ಒಂದು ಸಶಸ್ತ್ರ ಪಡೆಗಳ ಸದಸ್ಯರಿಗೆ ಸಂಬಂಧಪಟ್ಟ ಮೂಲಭೂತ ಹಕ್ಕುಗಳ ಬಗ್ಗೆ ವ್ಯವಹರಿಸ್ತಾ ಹೋಗ್ತಾವ ಅಂದ್ರೆ ನೋಡ್ರಿ, ಭಾರತದ ಸಂವಿಧಾನದ ಆರ್ಟಿಕಲ್ 33 ಮತ್ತು 34, ಸಂವಿಧಾನದ ವಿಧಿ 33 ಮತ್ತು 34ನೇ ವಿಧಿಗಳು ಏನಿದಾವೆ ಇವು ಸಶಸ್ತ್ರ ಪಡೆಗಳಿಗೆ ಸಂಬಂಧಪಟ್ಟ ಏನು ಮೂಲಭೂತ ಹಕ್ಕುಗಳನ್ನ ಕಡಿತ ಮಾಡ್ತಕ್ಕಂತಹ ಅಧಿಕಾರವನ್ನ ಯಾರಿಗೆ ಕೊಡ್ತವೆ? ಸಂಸತ್ತಿಗೆ ಕೊಡ್ತವೆ. ಸೊ ಈ ಸಂಸತ್ತು ಕಡಿತ ಮಾಡಿದಂತಹ ಮೂಲಭೂತ ಹಕ್ಕುಗಳನ್ನ ಯಾವುದೇ ನ್ಯಾಯಾಲಯದೊಳಗ ಪ್ರಶ್ನೆ ಮಾಡೋದಕ್ಕೆ ಬರೋದಿಲ್ಲ. ಇದು ವೆರಿ ವೆರಿ ಇಂಪಾರ್ಟೆಂಟ್, ಅರ್ಥ ಆಗ್ತಿದ್ಯಾ? ಯಾವುದೇ ನ್ಯಾಯಾಲಯಗಳಲ್ಲಿ ಪ್ರಶ್ನೆ ಮಾಡೋದಕ್ಕೆ ಬರೋದಿಲ್ಲ. ನೆಕ್ಸ್ಟ್, ಯಾವ ವರ್ಷದಲ್ಲಿ ಭಾರತದ ಸಂವಿಧಾನವನ್ನು ಮೊದಲ ಬಾರಿಗೆ ತಿದ್ದುಪಡಿ ಮಾಡಲಾಯಿತು ಅಂತ ಪ್ರಶ್ನೆ ಇದೆ ನೋಡಿ. ಯಾವ ವರ್ಷದಲ್ಲಿ ಭಾರತದ ಸಂವಿಧಾನವನ್ನ ಮೊದಲ ಬಾರಿಗೆ ತಿದ್ದುಪಡಿ ಮಾಡಲಾಯಿತು? ಎಸ್, ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ನಮ್ಮ ಭಾರತ ಸಂವಿಧಾನಕ್ಕೆ ಮೊದಲ ತಿದ್ದುಪಡಿ ಆಗಿದ್ದು 1951, 1951ರಲ್ಲಿ ಮೊದಲ ತಿದ್ದುಪಡಿಯನ್ನು ನಮ್ಮ ಭಾರತ ಸಂವಿಧಾನದೊಳಗ ನೋಡ್ತಾ ಹೋಗ್ತೀವಿ. ಈ ಒಂದು ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬಾರಿ ಪ್ರಶ್ನೆಯನ್ನು ಕೇಳ್ತಾನ, ಸ್ವಲ್ಪ ಗಮನ ಕೊಡಬೇಕು. ಮತ್ತೆ ವಿಶೇಷವಾಗಿ ಈಗ ಒಂದಷ್ಟು ತಿದ್ದುಪಡಿಗಳಿರ್ತವೆ. ಸಾಮಾನ್ಯವಾಗಿ ನಾವು ನೋಡೋದಾಯ್ತಪ್ಪ ಅಂದ್ರೆ 1976ರಲ್ಲಿ ಆಗಿರ್ತಕ್ಕಂತಹ 42ನೇ ಸಾಂವಿಧಾನಿಕ ತಿದ್ದುಪಡಿಯನ್ನು ನಾವು ಏನಂತ ಕರಿತೀವಿ? ಮಿನಿ ಸಂವಿಧಾನ ಅಂತ ಹೇಳಿ ಕರಿತೀವಿ, ಮಿನಿ ಸಂವಿಧಾನ ಅಂತ ಹೇಳಿ ಕರಿತೀವಿ. ಹಾಗೇನೆ 1978 44ನೇ ತಿದ್ದುಪಡಿಯನ್ನ ನಾವು ಏನಂತ ಕರಿತೀವಿ? 44ನೇ ತಿದ್ದುಪಡಿಯನ್ನ ಇದ್ರೊಳಗೆ ನಾವು ಆಸ್ತಿಯ ಹಕ್ಕನ್ನ ತೆಗಿತೀವಿ, ಹೌದಾ? ಆಸ್ತಿಯ ಹಕ್ಕುಗಳನ್ನ ತೆಗಿತೀವಿ. ಸೊ ಅದನ್ನ ಬಿಟ್ರ ಪ್ರಮುಖವಾಗಿ 1985ರಲ್ಲಿ ಆದಂತಹ 52ನೇ ತಿದ್ದುಪಡಿ ಕಾಯ್ದೆ, 52ನೇ ತಿದ್ದುಪಡಿ ಕಾಯ್ದೆಯನ್ನ ಏನಂತ ಕರಿತೀವಿ ನಾವು? 52ನೇ ತಿದ್ದುಪಡಿ ಕಾಯ್ದೆಯನ್ನ ಪಕ್ಷಾಂತರ ನಿಷೇಧ ಕಾಯ್ದೆ ಅಂತ ಹೇಳಿ ಕರಿತೀವಿ. ಪಕ್ಷಾಂತರ ನಿಷೇಧ ಕಾಯ್ದೆ, ಪಕ್ಷಾಂತರ ನಿಷೇಧ ಕಾಯ್ದೆ. ಸೊ ಅದನ್ನ ಬಿಟ್ಟರೆ ನೋಡ್ರಿ, 101ನೇ ತಿದ್ದುಪಡಿ, 101ನೇ ತಿದ್ದುಪಡಿ GSTಗೆ ಸಂಬಂಧಿಸಿರ್ತಕ್ಕಂಥದ್ದು.
ಸೊ ಹೀಗೆ ನಾವು ಒಂದಷ್ಟು ಬೇಸಿಕ್ ತಿದ್ದುಪಡಿಗಳನ್ನ, ಯಾವ ಯಾವ ತಿದ್ದುಪಡಿಗಳು ಯಾವ ಯಾವ ವಿಚಾರಕ್ಕೆ ಸಂಬಂಧಪಟ್ಟಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಕಾನ್ಸಂಟ್ರೇಟ್ ಅನ್ನ ಮಾಡಬೇಕು. ಅದಕ್ಕೆ ರಿಲೇಟೆಡ್ ಆಗಿ ಪ್ರಶ್ನೆಗಳನ್ನ ಆತ ಕೇಳ್ತಾ ಹೋಗ್ತಾನೆ. ಅರ್ಥ ಆಗ್ತಿದೆಯಾ? ಸೊ ನೀವು ಕಾನ್ಸ್ಟಿಟ್ಯೂಷನ್, ಭಾರತದ ಸಂವಿಧಾನ ಪುಸ್ತಕವನ್ನ ಓದ್ಬೇಕಾದ್ರೆ ಅದರಲ್ಲಿ ಪ್ರಮುಖ ತಿದ್ದುಪಡಿಗಳು ಮತ್ತು ವರ್ಷ ಮತ್ತೆ ಯಾವ ವಿಷಯಗಳ ಸಂಬಂಧಪಟ್ಟಾಗಿ ತಿದ್ದುಪಡಿಯನ್ನು ಮಾಡಿದ್ದಾನೆ ಅನ್ನುವಂಥ ವಿಚಾರಗಳನ್ನು ಕೊಟ್ಟಿರ್ತಾನೆ. ಸ್ವಲ್ಪ ಅದ್ರ ಕಡೆ ಗಮನ ಕೊಟ್ಟು ಏನ್ ಮಾಡ್ಬೇಕು, ನೀವು ಅದರ ಅಧ್ಯಯನವನ್ನ ಮಾಡ್ತಾ ಹೋಗ್ಬೇಕು. ಮುಂದೆ ಉಚಿತ ಮತ್ತು ನೋಡಿ, 2010ರಲ್ಲಿ ಜಾರಿಗೊಳಿಸಲಾದ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ RTE, right to education ಕಾಯ್ದೆ 2009 ಡ್ಯಾಶ್ ವಯಸ್ಸಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸಲು ನ್ಯಾಯಸಮ್ಮತವಾದ ಕಾನೂನು ಚೌಕಟ್ಟನ್ನು ಒದಗಿಸುತ್ತದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು 6ರಿಂದ 14 ವರ್ಷದ ಮಕ್ಕಳು. 6ರಿಂದ 14 ವರ್ಷದ ಮಕ್ಕಳಿಗೆ ಏನ್ ಮಾಡ್ಬೇಕು, ಕಡ್ಡಾಯವಾಗಿ ಶಿಕ್ಷಣವನ್ನ ನ್ಯಾಯಸಮ್ಮತವಾದ ಚೌಕಟ್ಟಿನೊಳಗ ಶಿಕ್ಷಣವನ್ನ ಒದಗಿಸ್ಬೇಕು ಅನ್ನೋದು ಹೇಳ್ತದೆ. ನೋಡಿ, ನಮ್ಮ ಮೂಲಭೂತ ಹಕ್ಕುಗಳು ಅಂತ ತೆಗೆದುಕೊಂಡಾಗ, ಹೌದಾ? ಸೊ ಈಗ ಮೂಲಭೂತ ಹಕ್ಕುಗಳು ಅಂತ ತೆಗೆದುಕೊಂಡಾಗ ಆರ್ಟಿಕಲ್ 21A ಸಂವಿಧಾನದ ವಿಧಿ 21A ವಿಧಿಯೊಳಗ 6ರಿಂದ 14 ವರ್ಷದ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸ್ತಕ್ಕಂಥದ್ದು ಪ್ರತಿಯೊಬ್ಬ ತಂದೆ ತಾಯಿ ಮೂಲಭೂತ ಹಕ್ಕು, ಅಥವಾ ಶಿಕ್ಷಣವನ್ನ ಪಡ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಮೂಲಭೂತ ಹಕ್ಕು ಅಂತ ಹೇಳಿ ಹೇಳ್ತಾ ಹೋಗ್ತದೆ. ಸೊ ಅದೇ ರೀತಿ ನೋಡ್ರಿ, 51K ವಿಧಿಯೊಳಗ ಆರ್ಟಿಕಲ್ 51K 51K ವಿಧಿ ಏನ್ ಹೇಳ್ತದ, 6ರಿಂದ 14 ವರ್ಷದ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣವನ್ನ ಕೊಡಿಸ್ತಕ್ಕಂಥದ್ದು ತಂದೆ ತಾಯಿಗಳ ಕರ್ತವ್ಯ ಅಥವಾ ಪೋಷಕರ ಕರ್ತವ್ಯ ಅಂತ ಹೇಳ್ತಾ ಹೋಗ್ತದೆ. ಪೋಷಕರ ಕರ್ತವ್ಯ ಅಂತ ಹೇಳ್ತಾ ಹೋಗ್ತದೆ. ನೋಡ್ರಿ, ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಬಾರಿ ಪ್ರಶ್ನೆಯನ್ನ ಮಾಡ್ತಾರೆ, ಮುಂದಿನ ಪ್ರಶ್ನೆಯನ್ನ ತೆಗೆದುಕೊಳ್ಳಿ. ಭಾರತೀಯ ಸಂವಿಧಾನದ ಯಾವ ಶೆಡ್ಯೂಲ್ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರದ ವಿಭಜನೆಯ ಬಗ್ಗೆ ಉಲ್ಲೇಖಿಸುತ್ತದೆ ಅಂತ ಪ್ರಶ್ನೆ ಇದೆ ನೋಡಿ. ಭಾರತೀಯ ಸಂವಿಧಾನದ ಯಾವ ಶೆಡ್ಯೂಲ್ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರದ ವಿಭಜನೆಯ ಬಗ್ಗೆ ಉಲ್ಲೇಖಿಸುತ್ತದೆ? ಅಧಿಕಾರ ವಿಭಜನೆಯ ಬಗ್ಗೆ ಉಲ್ಲೇಖಿಸುತ್ತದೆ. ಎಸ್ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು ಏಳನೇ ಪಟ್ಟಿ. ಏಳನೇ ಪಟ್ಟಿ, ಭಾರತ ಸಂವಿಧಾನದ ಏಳನೇ ಶೆಡ್ಯೂಲ್, ಸೆವೆಂತ್ ಶೆಡ್ಯೂಲ್ ಇದೆಯಲ್ಲ, ಇದು ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರದ ವಿಭಜನೆಯ ಬಗ್ಗೆ ಉಲ್ಲೇಖಿಸ್ತದೆ. ಸೊ ಹಾಗಾದ್ರೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಎಷ್ಟು ರೀತಿಯಲ್ಲಿ, how many types, ಎಷ್ಟು ರೀತಿಯಲ್ಲಿ ಇದು ಅಧಿಕಾರಗಳ ವಿಭಜನೆಯನ್ನ ಮಾಡಿದೆ? ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಎಷ್ಟು ರೀತಿಯಲ್ಲಿ ಇದು ಅಧಿಕಾರದ ವಿಭಜನೆಯನ್ನ ಮಾಡಿದೆಪ್ಪ ಅಂದ್ರೆ ನೋಡ್ರಿ, ಮೂರು ವಿಧಗಳಲ್ಲಿ ಮೂರು ಪಟ್ಟಿಗಳು ನಾವು ನೋಡ್ತಾ ಹೋಗ್ತೀವಿ. ಮೂರು ಪಟ್ಟಿಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಅದರೊಳಗ ಒಂದು ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಮತ್ತೊಂದು ಸಮವರ್ತಿ ಪಟ್ಟಿ, ಸೊ ಈಗ ನಾವು ಮೂರು ರೀತಿಯ ಪಟ್ಟಿಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಅದರಲ್ಲಿ ನೋಡ್ರಿ, ಕೇಂದ್ರ ಪಟ್ಟಿಯೊಳಗ ನಾವು 100 ವಿಷಯಗಳನ್ನ ನೋಡ್ತೀವಿ. ಎಷ್ಟು ವಿಷಯಗಳು? 100 ವಿಷಯಗಳನ್ನ ನೋಡ್ತಾ ಹೋಗ್ತೀವಿ. ಹಾಗೇನೆ ರಾಜ್ಯ ಪಟ್ಟಿಯೊಳಗ 61 ವಿಷಯಗಳನ್ನ ನಾವು ನೋಡ್ತಾ ಹೋಗ್ತೀವಿ.
61 ವಿಷಯಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಹಾಗೇನೆ ಸಮವರ್ತಿ ಪಟ್ಟಿಯೊಳಗ 52 ವಿಷಯಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಸಮವರ್ತಿ ಪಟ್ಟಿಯೊಳಗ 52 ವಿಷಯಗಳನ್ನ ನೋಡ್ತಾ ಹೋಗ್ತೀವಿ. ಸೊ ನಾವು ಈ ಒಂದು ಪಟ್ಟಿಗಳ ಬಗ್ಗೆ ಯಾಕಪ್ಪ ತಿಳ್ಕೊಬೇಕಂದ್ರ ಈ ಮೋಸ್ಟ್ ಆಫ್ the time ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾನ. ಸೊ ಕೆಲವು ಬಾರಿ ಏನ್ ಮಾಡ್ತಾನ, ಈ ಅರಣ್ಯಗಳು ಮತ್ತೆ ಶಿಕ್ಷಣ ಮತ್ತೆ ಮೂಲಭೂತ ಸೌಕರ್ಯಗಳು ಇವುಗಳು ಯಾವ ಪಟ್ಟಿಯಲ್ಲಿ ಬರ್ತವೆ ಅಂತ ಪ್ರಶ್ನೆಗಳನ್ನ ಮಾಡ್ತಾನೆ. ಹೌದಾ? ಯಾವ ಪಟ್ಟಿಯಲ್ಲಿ ಬರ್ತವೆ ಆ ವಿಷಯಗಳು? ಸೊ ಈಗ ಕೇಂದ್ರ ಪಟ್ಟಿಯೊಳಗ ಪ್ರಮುಖವಾಗಿ ಯಾವ ಯಾವ ವಿಷಯಗಳು ಬರ್ತಾವೋ, ಸೊ ಅದೇ ರೀತಿ ರಾಜ್ಯ ಪಟ್ಟಿಯೊಳಗ 61 ವಿಷಯಗಳು ಅದಾವ. ಸೊ 61 ವಿಷಯಗಳು ಯಾವ್ದಾದವ, 61 ವಿಷಯಗಳನ್ನು ನೆನ್ಪಿಡ್ಬೇಕಂತ ಏನಲ್ಲ. ಸೊ ಪ್ರಮುಖವಾಗಿ ಇರ್ತಕ್ಕಂತಹ ವಿಷಯಗಳನ್ನು ನೆನ್ಪಿಟ್ರೆ ಸಾಕಾಗ್ತದೆ. ಅರ್ಥ ಆಗ್ತಿದ್ಯಾ? ಎಲ್ಲವನ್ನು ನೆನ್ಪಿಡ್ರಿ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ನಾವೇನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ, ಹೌದಾ? ಸೊ ಎ ಮಿಷಿನ್ ಅಲ್ಲ, ನಾವು ರೋಬೋಟ್ ಅಲ್ಲ. ಸೊ ಎಲ್ಲವನ್ನು ಯಾರು ನೆನ್ಪಿಡ್ಲಿಕ್ಕೆ ಆಗೋದಿಲ್ಲ. ಬಟ್ ಏನಂದ್ರ ಇಂಪಾರ್ಟೆಂಟ್ ಈಗ ಶಿಕ್ಷಣ ಆಗಿರ್ಬೋದು, ಮತ್ತೆ ಆರೋಗ್ಯ ಆಗಿರ್ಬೋದು, ಮತ್ತೆ ಅದನ್ನ ಬಿಟ್ರೆ ಇನ್ನೇನ್ ಹೇಳ್ಬೋದು, ಸಾಮಾಜಿಕ ಸೇವೆ ಆಗಿರ್ಬೋದು. ಸೊ ಈ ರೀತಿ ಒಂದಷ್ಟು ಮೇನ್ ಕಾನ್ಸೆಪ್ಟ್ಗಳಿರ್ತಾವ. ಸೊ ಅವುಗಳನ್ನ ನಾವು ನೆನ್ಪಿಡ್ಬೋದು. ಸೊ ಅವುಗಳು ಯಾವ ಪಟ್ಟಿಯೊಳಗ ಬರ್ತಾವ ಅನ್ನೋದ್ರ ಬಗ್ಗೆ ಆತ ಪ್ರಶ್ನೆಯನ್ನ ಮಾಡ್ತಾ ಹೋಗ್ತಾನೆ. ನೆಕ್ಸ್ಟ್ ತಗೊಳ್ಳಿ, ರಾಷ್ಟ್ರೀಯ ಜೀವ ವೈವಿಧ್ಯ ಪ್ರಾಧಿಕಾರವನ್ನ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡಲಾಯಿತು? ನೋಡಿ, 2001, 2002, 2003. ಎಸ್, ಇದನ್ನ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು 2003ರಲ್ಲಿ ಸ್ಥಾಪನೆ ಮಾಡಲಾಗಿದೆ ನೋಡಿ. ರಾಷ್ಟ್ರೀಯ ಜೀವ ವೈವಿಧ್ಯ ಪ್ರಾಧಿಕಾರವನ್ನ ರಾಷ್ಟ್ರೀಯ ಜೀವ ವೈವಿಧ್ಯ ಕಾಯ್ದೆ 2002ರ ಅನ್ವಯ, 2002ರ ಅನ್ವಯ 2003ರಲ್ಲಿ ಈ ಒಂದು ರಾಷ್ಟ್ರೀಯ ಜೀವ ವೈವಿಧ್ಯ ಪ್ರಾಧಿಕಾರವನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಸೊ ಹಂಗಾರೆ ಸರ್ ಇದು ಯಾವ ರೀತಿಯ ಸಂಸ್ಥೆ ಇದು ಅಂತ ಪ್ರಶ್ನೆ ಕೇಳ್ತಾನ. ಇದು ಯಾವ ರೀತಿಯ ಸಂಸ್ಥೆ ಅಂತ ಪ್ರಶ್ನೆ ಕೇಳ್ತಾನ ನೋಡಿ. ಇದೊಂದು ಶಾಸನಬದ್ಧ ಸಂಸ್ಥೆ, ಇದು ಒಂದು ಶಾಸನಬದ್ಧ ಸಂಸ್ಥೆ ಪ್ರಶ್ನೆ ಕೇಳ್ತಾನೆ. ಇದು ಯಾವ ರೀತಿಯ ಸಂಸ್ಥೆ? ಶಾಸನಬದ್ಧ ಸಂಸ್ಥೆ ಆಗಿರ್ತಕ್ಕಂಥದ್ದು. ಯಾವ ವರ್ಷದಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ಸ್ಥಾಪಿಸಲಾಯಿತು? ಯಾವ ವರ್ಷದಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ಸ್ಥಾಪಿಸಲಾಯಿತು? 1992, 1995, 2002, 2005. ಎಸ್, ಸೊ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು 1992ರಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗ ಸ್ಥಾಪನೆ ಆಗ್ತದ. ಸೊ ಇದು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟು. ಸೊ ಇದನ್ನ ರಾಷ್ಟ್ರೀಯ ಮಹಿಳಾ ಆಯೋಗದ ಕಾಯ್ದೆ 1990ರ ಅನ್ವಯ, ಯಾವುದರ ಪ್ರಕಾರ? 1990ರ ರಾಷ್ಟ್ರೀಯ ಮಹಿಳಾ ಆಯೋಗದ ಕಾಯ್ದೆಯ ಪ್ರಕಾರ ಏನ್ ಮಾಡಿರ್ತಕ್ಕಂಥದ್ದು, ಇದನ್ನು ಕೂಡ ಒಂದು ಶಾಸನಬದ್ಧ ಸಂಸ್ಥೆಯಾಗಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಯಾವ ರೀತಿಯ ಸಂಸ್ಥೆ? ಶಾಸನಬದ್ಧ ಸಂಸ್ಥೆಯಾಗಿ ಏನ್ ಮಾಡಿರ್ತಕ್ಕಂಥದ್ದು, ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಇದೊಂದು ಪ್ರಧಾನ ಕಚೇರಿ ನೋಡ್ರಿ ದೆಹಲಿಯಲ್ಲಿ ಕಂಡು ಬರ್ತದೆ. ಇದರ ಪ್ರಧಾನ ಕಚೇರಿಯಲ್ಲಿ ಕಂಡು ಬರ್ತದ, ದೆಹಲಿಯೊಳಗ ಕಂಡು ಬರ್ತದ.
ಭಾರತದ ಸಂವಿಧಾನದ 8ನೇ ಶೆಡ್ಯೂಲ್ನಲ್ಲಿ ಎಷ್ಟು ಭಾಷೆಗಳನ್ನು ನಿರ್ದಿಷ್ಟಪಡಿಸಲಾಗಿದೆ ಅಂತ ಪ್ರಶ್ನೆ ಇದೆ ನೋಡಿ. ಭಾರತದ ಸಂವಿಧಾನದ 8ನೇ ಶೆಡ್ಯೂಲ್ ನೋಡ್ರಿ, 8ನೇ ಶೆಡ್ಯೂಲ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಅಧಿಕೃತ ಭಾಷೆಗಳ ಜೊತೆ ಇದು ವ್ಯವಹರಿಸ್ತದ. ಸೊ ಹಾಗಾದ್ರೆ ಎಷ್ಟು ಅಧಿಕೃತ ಭಾಷೆಗಳನ್ನ ನಾವು ನಮ್ಮ ಪ್ರಸ್ತುತ ಭಾರತ ಸಂವಿಧಾನ ನೋಡ್ತೀವಿ ಹೋಗ್ತೀವಿ ಅಂದ್ರೆ 22 ಭಾಷೆಗಳು. ಎಷ್ಟು ಭಾಷೆಗಳು? ಒಟ್ಟು 22 ಭಾಷೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಆರಂಭದಲ್ಲಿ 8ನೇ ಅನುಸೂಚಿಯೊಳಗ, 8ನೇ ಶೆಡ್ಯೂಲ್ದೊಳಗ ಎಷ್ಟು ಭಾಷೆಗಳನ್ನ ಸೇರ್ಪಡೆ ಮಾಡಲಾಗಿತ್ತು ಅಥವಾ ಎಷ್ಟು ಭಾಷೆಗಳನ್ನ ಅದು ಒಳಗೊಂಡಿತ್ತು ಅಂದ್ರ ನೋಡ್ರಿ, ಆರಂಭದಲ್ಲಿ 14 ಭಾಷೆಗಳನ್ನ ಇದು ಒಳಗೊಂಡಿರ್ತದ. ಎಷ್ಟು ಭಾಷೆಗಳು? ಆರಂಭದಲ್ಲಿ 14 ಭಾಷೆಗಳನ್ನ ಒಳಗೊಂಡಿರ್ತದ. ಸೊ ತದನಂತರ ಏನಾಗುವಂಥದ್ದು, ಇದು 14 ಭಾಷೆಗಳ ನಂತರ 22 ಭಾಷೆಗಳನ್ನ ಅಧಿಕೃತ ಭಾಷೆಗಳನ್ನಾಗಿ ಸಾಂವಿಧಾನಿಕ ಸ್ಥಾನಮಾನವನ್ನ ಕೊಟ್ಟಿರ್ತಕ್ಕಂಥದ್ದು. ಓಕೆ, ಎಸ್. ಲೋಕಸಭೆಯ ಮೊದಲ ಸ್ಪೀಕರ್ ಯಾರಿದ್ದಾರೆ? ಯಾರು ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? ಎಸ್, ಸೊ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಜಿ.ವಿ. ಮಾವಳಂಕರ್ ನೋಡ್ರಿ. ಯಾರು? ಜಿ.ವಿ. ಮಾವಳಂಕರ್. ಈಗ ಯಾರಾದಾರ? ಓಂ ಬಿರ್ಲಾ ಅದಾರ. ಈಗ ಪ್ರಸ್ತುತ ಲೋಕಸಭಾ ಸಭಾಪತಿಗಳು ಯಾರಾದ್ರ? ಓಂ ಬಿರ್ಲಾ ಇರುವಂತದ್ದು. ಸೊ ಈ ಲೋಕಸಭಾ ಸಭಾಪತಿಗಳನ್ನ ಯಾರು ಆಯ್ಕೆ ಮಾಡ್ತಾರ, ಯಾರು ನೇಮಕ ಮಾಡ್ತಾರ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರ. ಲೋಕಸಭಾ ಅಧ್ಯಕ್ಷರನ್ನ ಅಥವಾ ಸ್ಪೀಕರ್ ಅವರನ್ನ ಯಾರು ಆಯ್ಕೆ ಮಾಡ್ತಾರ ಅಂತ ಪ್ರಶ್ನೆ ಕೇಳ್ತಾರೆ ನೋಡಿ. ಇವ್ರನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಲೋಕಸಭಾ ಸದಸ್ಯರೇ ಆಯ್ಕೆ ಮಾಡ್ಕೋತಾರೆ ಇವ್ರನ್ನ. ಲೋಕಸಭೆಯ ಸದಸ್ಯರಿರ್ತಾರಲ್ಲ, ಲೋಕಸಭೆಯ ಸದಸ್ಯರು ಏನ್ ಮಾಡ್ತಾರ, ತಮ್ಮಲ್ಲೇ ಒಬ್ಬ ಹಿರಿಯ ಸದಸ್ಯರನ್ನ ಲೋಕಸಭಾ ಸಭಾಪತಿಗಳಾಗಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ಲೋಕಸಭಾ ಸಭಾಪತಿಗಳಾಗಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು. ಓಕೆ, ಎಸ್. ಮುಂದಿನ ಪ್ರಶ್ನೆಯನ್ನ ತೆಗೆದುಕೊಳ್ಳಿ. ಭಾರತದ ಸಂವಿಧಾನದ ಪ್ರಕಾರ ಜಾನುವಾರು ನೋಡ್ರಿ, ಜಾನುವಾರು ಮತ್ತು ಪಶುಸಂಗೋಪನೆ ವಿಷಯವನ್ನ ಒಳಗೊಂಡಿದೆ ಅಂದ್ರೆ ಯಾವ ಪಟ್ಟಿಯಲ್ಲಿ ಬರ್ತಾವ ಅಂತಾವು, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾನ. ಸೊ ಈ ಪಟ್ಟಿಗಳ ಬಗ್ಗೆ ನೋಡಿ, ಜಾನುವಾರುಗಳು ಮತ್ತು ಪಶುಸಂಗೋಪನೆ ವಿಷಯವನ್ನ ಯಾವ ಪಟ್ಟಿ ಒಳಗೊಂಡಿದೆ, ಯಾವ ಪಟ್ಟಿ ಒಳಗೊಂಡಿದೆ? ಎಸ್, ಸೊ ಇದು ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು ಇದು ರಾಜ್ಯ ಪಟ್ಟಿ ಒಳಗ ಬರ್ತದ. ಯಾವ ಪಟ್ಟಿ ಒಳಗ ಬರ್ತದ? ಇದು ರಾಜ್ಯ ಪಟ್ಟಿ ಒಳಗ ಬರ್ತದ. ಗೀತಾ ರಹಸ್ಯ ಬರೆದವರು ಯಾರು? ಎಸ್, ಸೊ ಗೀತಾ ರಹಸ್ಯವನ್ನ ಬರೆದವರು ಯಾರು? ಸೊ ನೋಡಿ, ಇದನ್ನ ಗೀತಾ ರಹಸ್ಯವನ್ನ ಬರೆದಂತವರು ಬಾಲಗಂಗಾಧರ ತಿಲಕರು. ಸೊ ಬಾಲಗಂಗಾಧರ ತಿಲಕರು ಈ ಒಂದು ಗೀತಾ ರಹಸ್ಯ ಪುಸ್ತಕದೊಳಗ ಯಾವ ಪ್ರಮುಖ ಅಂಶಗಳನ್ನ ಆಡ್ ಮಾಡ್ತಾ ಹೋಗ್ತಾರಪ್ಪ ಅಂದ್ರ ಭಗವದ್ಗೀತೆಯಲ್ಲಿ ಕಂಡು ಬರ್ತಕ್ಕಂತಹ ಕರ್ಮಯೋಗ. ಭಗವದ್ಗೀತೆ ಕೇಳಿರಿ, ಭಗವದ್ಗೀತೆಯಲ್ಲಿ ಕಂಡು ಬರ್ತಕ್ಕಂತಹ ಅದರಲ್ಲೂ ಕರ್ಮಯೋಗದ ಪ್ರಮುಖ ವಿಶ್ಲೇಷಣೆಯನ್ನು ಏನ್ ಮಾಡ್ತಾರ ಅವರು ಬಾಲಗಂಗಾಧರ ತಿಲಕರು ಗೀತಾ ರಹಸ್ಯ ಕೃತಿಯೊಳಗ ಬರಿತಾ ಹೋಗ್ತಾರ. ಸೊ ಈ ಗೀತಾ ರಹಸ್ಯವನ್ನ ಅವ್ರು ಯಾವ ಭಾಷೆಯಲ್ಲಿ ಬರೀತಾರೆ ಅಂದ್ರೆ ಮರಾಠಿ ಭಾಷೆಯಲ್ಲಿ ಬರೀತಾರೆ ನೋಡಿ. ಯಾವ ಭಾಷೆಯಲ್ಲಿ ಬರೀತಾರೆ? ಮರಾಠಿ ಭಾಷೆಯಲ್ಲಿ ಬರೀತಾರ. ಸೊ ಈ ಗೀತಾ ರಹಸ್ಯ ಪುಸ್ತಕವನ್ನ ಬರಿಬೇಕಾದ್ರೆ ಅವರು ಜೈಲ್ದಾಗ ಇರ್ತಾರ. ಓಕೆ, ಸೊ ಯಾವ ಜೈಲ್ನಾಗ ಇರ್ತಾರಪ್ಪ ಅಂದ್ರ ಮಾಂಡಲೆ ಜೈಲಿನಲ್ಲಿ ಇರ್ತಾರ. ಎಲ್ಲಿ? ಬರ್ಮಾದ ಮಾಂಡಲೆ ಜೈಲಿನಲ್ಲಿ ಇರ್ತಾರ.
ಬರ್ಮಾದ ಮಾಂಡಲೆ ಜೈಲಿನಲ್ಲಿ ಇರ್ತಾರ. ಸೊ ಇದು ಕೂಡ ನಮ್ಗೆ ಬಹಳ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರೆ, ಅರ್ಥ ಆಗ್ತಿದ್ಯಾ? ಎಸ್, ಮುಂದಿನ ಪ್ರಶ್ನೆಯನ್ನ ತೆಗೆದುಕೊಳ್ಳಿ. ಕೆಳಗಿನ ಯಾವ ಘಟನೆಯಲ್ಲಿ ಲಾರ್ಡ್ ವೇವೆಲ್ ಭಾರತದ ವೈಸ್ರಾಯ್ ಆಗಿದ್ದರು? ಕೆಳಗಿನ ಯಾವ ಘಟನೆಯಲ್ಲಿ ಲಾರ್ಡ್ ವೇವೆಲ್ ಭಾರತದ ವೈಸ್ರಾಯ್ ಆಗಿದ್ದರು? ದುಂಡು ಮೇಜಿನ ಸಮ್ಮೇಳನ, ಓಕೆ, ಸೊ ಕ್ಯಾಬಿನೆಟ್ ಮಿಷನ್, ಪ್ರಾಂತ್ಯಗಳಲ್ಲಿ ಕಾಂಗ್ರೆಸ್ ಸಚಿವಾಲಯಗಳ ರಚನೆ, ಭಾರತ ಬಿಟ್ಟು ತೊಲಗಿ ಅಥವಾ quit India movement, quit India movement. Yes, so ಇಲ್ಲಿ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು ಕ್ಯಾಬಿನೆಟ್ ಮಿಷನ್ ಯೋಜನೆ 1946, 1946. ಸೊ ಲಾರ್ಡ್ ವೇವೆಲ್ ಅವರು ಆ ಸಂದರ್ಭದಲ್ಲಿ ವೈಸ್ರಾಯ್ ಇರ್ತಾರ. ಈ ದುಂಡು ಮೇಜಿನ ಸಮ್ಮೇಳನ, ಮೊದಲ ದುಂಡು ಮೇಜಿನ ಸಮ್ಮೇಳನ ಈ ಸಂದರ್ಭದಲ್ಲಿ ಯಾರಿರ್ತಾರ? ಇರ್ವಿನ್ ಇರ್ತಾನ, ಲಾರ್ಡ್ ಇರ್ವಿನ್ ವೈಸ್ರಾಯ್ ಇರ್ತಾನ, ಭಾರತದ ವೈಸ್ರಾಯ್. ಮತ್ತೆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಟೈಮ್ದೊಳಗ ಲಾರ್ಡ್ ಲೆನ್ಲಿತ್ಗೋ, ಯಾರು? ಲಾರ್ಡ್ ಲೆನ್ಲಿತ್ಗೋ, ಲಾರ್ಡ್ ಲೆನ್ಲಿತ್ಗೋ ವೈಸ್ರಾಯ್ ಆಗಿರ್ತಾನ. ಸೊ ಆದ್ರಿಂದ ಇಲ್ಲಿ ಕ್ಯಾಬಿನೆಟ್ ಮಿಷನ್ ಬಂದಂತ ಸಂದರ್ಭದಲ್ಲಿ ಲಾರ್ಡ್ ವೇವೆಲ್ ಏನಾಗಿರ್ತಾರ? ಭಾರತದ ವೈಸ್ರಾಯ್ ಆಗಿರ್ತಾರ, ವೈಸ್ರಾಯ್ ಆಗಿರ್ತಾರ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು ಅಂತ ಪ್ರಶ್ನೆ ಇದೆ ನೋಡಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಕೆಳಗಿನ ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡಲಾಯಿತು? ನೋಡಿ, ಇದಕ್ಕೆ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು 1985ರಲ್ಲಿ ಸ್ಥಾಪನೆ ಮಾಡ್ತಾರ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ 1885ರಲ್ಲಿ ಸ್ಥಾಪನೆ ಮಾಡ್ತಕ್ಕಂಥದ್ದು. 1885ರಲ್ಲಿ ಯಾರು ಸ್ಥಾಪನೆ ಮಾಡ್ತಾರಪ್ಪ ಅಂದ್ರ A.O. Hume. So A.O. Hume ಯಾರಪ್ಪ ಅಂದ್ರ ಒಬ್ಬ ನಿವೃತ್ತ ಬ್ರಿಟಿಷ್ ಸಿವಿಲ್ ಅಧಿಕಾರಿ, ಸಿವಿಲ್ ಸರ್ವಿಸ್ ಅಧಿಕಾರಿ ಆಗಿರ್ತಾರ. ಸೊ ಅದನ್ನು ಕೂಡ ನೆನ್ಪಿಡ್ಬೇಕು ನೋಡ್ರಿ. 1885ರಲ್ಲಿ ಭಾರತದಲ್ಲಿ ಏನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸ್ಥಾಪನೆ ಆದಾಗ ವೈಸ್ರಾಯ್ ಯಾರಾಗಿದ್ರು ಅಂತ ಕೇಳ್ತಾರೆ ನೋಡ್ರಿ. ಸೊ ಆ ಸಂದರ್ಭದಲ್ಲಿ ಲಾರ್ಡ್ ಡಫರಿನ್, ಯಾರು? ಲಾರ್ಡ್ ಡಫರಿನ್ ವೈಸ್ರಾಯ್ ಆಗಿರ್ತಾನ. 1885ರಲ್ಲಿ INC Indian National Congress ಸ್ಥಾಪನೆ ಆದಾಗ ಲಾರ್ಡ್ ಡಫರಿನ್ ಇದರ ಏನು ವೈಸ್ರಾಯ್ ಆಗಿರ್ತಾನ, ಭಾರತದ ವೈಸ್ರಾಯ್ ಆಗಿರ್ತಾನ. ಅರ್ಥ ಆಗ್ತಿದ್ಯಾ? ಎಸ್, ಇದರ ಮೊದಲ ಸಭೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮೊದಲ ಸಭೆ 1885ರಲ್ಲಿ ನಡೀತದೆ, ಬಾಂಬೆದಲ್ಲಿ ನಡೀತದ. ಓಕೆ, ಬಾಂಬೆದಲ್ಲಿ ನಡೀತದ. ಸೊ ಇದರ ಅಧ್ಯಕ್ಷತೆಯನ್ನ WC Banerjee ವಹಿಸ್ಕೊಂಡಿರ್ತಾರ. WC ಬ್ಯಾನರ್ಜಿರವರು ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ INC Indian national ಕಾಂಗ್ರೆಸ್ನ ಮೊದಲ ಅಧಿವೇಶನದ ಅಧ್ಯಕ್ಷತೆಯನ್ನ ವಹಿಸ್ಕೊಂಡಿರ್ತಾರ ಅನ್ನುವಂಥದ್ದು. ಯಾವ ವರ್ಷದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮಧ್ಯಮ ಮತ್ತು ಉಗ್ರಗಾಮಿಗಳ ನಡುವೆ ವಿಭಜನೆಯಾಯಿತು? ನೋಡ್ರಿ, ಇದನ್ನು ನಾವು ಸೂರತ್ ಒಡಕು ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ ಇದನ್ನ? ಸೂರತ್ ಒಡಕು ಅಂತ ಕರಿತೀವಿ ನೋಡ್ರಿ. 1907ರಲ್ಲಿ ಸೂರತ್ ಅಧಿವೇಶನದ ಸಂದರ್ಭದಲ್ಲಿ, ಸೂರತ್ ಅಧಿವೇಶನ ಈ ಅಧಿವೇಶನದಲ್ಲಿ ಏನಾಗ್ತದ, ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ನಡುವೆ ಒಂದಷ್ಟು ಮನಸ್ತಾಪಗಳು ಉಂಟಾಗಿ ಏನಾಗ್ತದ, ಸೂರತ್ ಒಡಕು ಅನ್ನೋದು ಉಂಟಾಗ್ತದೆ. ಇತಿಹಾಸದೊಳಗೆ ಇದನ್ನು ನಾವು ಸೂರತ್ ಒಡಕು ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಅದರಲ್ಲಿ ಬಾಲಗಂಗಾಧರ್ ತಿಲಕರು, ಓಕೆ, ಸೊ ಮತ್ತು ಲಾಲಾ ಲಜಪತ್ ರಾಯರು, ಓಕೆ, ಸೊ ಇವರ ಒಂದು ಮುಂದಾಳತ್ವದಲ್ಲಿ ತೀವ್ರಗಾಮಿಗಳು ಅಥವಾ ಉಗ್ರಗಾಮಿಗಳು ಹೊರಗಡೆ ಬರ್ತಾರ. ಸೊ ಹಾಗೇನೆ ಮಂದಗಾಮಿಗಳ ಒಂದು ನಾಯಕತ್ವವನ್ನ, ಓಕೆ, ಮಂದಗಾಮಿಗಳ ಒಂದು ನಾಯಕತ್ವವನ್ನ ಗೋಖಲೆರವರು, ಗೋಪಾಲಕೃಷ್ಣ ಗೋಖಲೆರವರು ವಹಿಸ್ಕೊಂಡು, ವಿಭಾಗ ಆಗ್ಬಿಡ್ತಾರ, ವಿಭಾಗ ಆಗ್ತಾರ. ಅರ್ಥ ಆಗ್ತಿದ್ಯಾ? ಎಸ್, ಮುಂದೆ ತಗೊಳ್ಳಿ. ಕೆಳಗಿನ ಯಾವ ಸಂಸ್ಥೆಯು ಭಾರತದ ಭೂಗೋಳದ ನಕ್ಷೆಗಳನ್ನ ರಚಿಸುತ್ತದೆ? ಕೆಳಗಿನ ಯಾವ ಸಂಸ್ಥೆಯು ಭಾರತದ ಭೂಗೋಳದ ನಕ್ಷೆಗಳನ್ನ ರಚಿಸುತ್ತದೆ? ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಭಾರತದ ಸಮೀಕ್ಷೆ, ಸರ್ವೆ ಆಫ್ ಇಂಡಿಯಾ. ಇದನ್ನು ಕೂಡ ಸಾಕಷ್ಟು ಬಾರಿ ಪ್ರಶ್ನೆ ಮಾಡ್ತಾನ. ಏನ್ ಮಾಡೋಣ, ಇದನ್ನು ಕೂಡ ಸಾಕಷ್ಟು ಬಾರಿ ಪ್ರಶ್ನೆ ಮಾಡಿರ್ತಕ್ಕಂಥದ್ದು ಸರ್ವೆ ಆಫ್ ಇಂಡಿಯಾ ಸರಿಯಾದ ಉತ್ತರ ಆಗುವಂಥದ್ದು. ಅರಣ್ಯ ಸಂರಕ್ಷಣಾ ಕಾಯ್ದೆಯನ್ನು ಯಾವ ವರ್ಷದಲ್ಲಿ ಜಾರಿಗೊಳಿಸಲಾಯಿತು? ಸೊ ಒಂದಷ್ಟು ಕಾಯ್ದೆಗಳು ಬಹಳ ಸುದ್ದಿಯಲ್ಲಿರ್ತಾವ, ಅವುಗಳನ್ನು ಸ್ವಲ್ಪ ನೆನಪಿಡ್ಬೇಕು. ಇಲ್ಲಿ ಅರಣ್ಯ ಸಂರಕ್ಷಣಾ ಕಾಯ್ದೆಯನ್ನು ಯಾವ ವರ್ಷದಲ್ಲಿ ಜಾರಿಗೊಳಿಸಲಾಯಿತು ಅಂದ್ರೆ ನೋಡ್ರಿ, 1980ರಲ್ಲಿ ಇದನ್ನು ಜಾರಿಗೊಳಿಸಿರ್ತಕ್ಕಂಥದ್ದು. ಸೊ ಇತ್ತೀಚೆಗೆ ಬಹಳ ಸುದ್ದಿಯಲ್ಲಿದ್ದಂತಹ ಒಂದು ಕಾಯ್ದೆ ಅಂದ್ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ, ಹೌದಾ? ಸೊ ಇತ್ತೀಚೆಗೆ ಬಹಳ ಸುದ್ದಿಯಲ್ಲಿದ್ದಂತಹ ಕಾಯ್ದೆ ಅಂದ್ರೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ. ನೋಡಿ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯನ್ನ 1972ರಲ್ಲಿ ಏನ್ ಮಾಡಿತ್ತು, ಜಾರಿಗೊಳಿಸಲಾಗಿತ್ತು. ಓಕೆ, ಹುಲಿ ಉಗುರಿನ ಹಗರಣಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಬಹಳ ಸುದ್ದಿಯಲ್ಲಿದ್ದಂತಹ ಕಾಯ್ದೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅನ್ನುವಂಥದ್ದು. ಎಸ್, ಜನಸಂಖ್ಯೆಯ ಲಾಭಾಂಶ ಕೆಳಗಿನವುಗಳಲ್ಲಿ ಯಾವುದನ್ನ ಸೂಚಿಸುತ್ತದೆ ಅಂತ ಪ್ರಶ್ನೆ ಇದೆ ನೋಡಿ. ನಾವು ಜನಸಂಖ್ಯೆಯ ಲಾಭಾಂಶ ಅಂತ ಕರಿಬೇಕಾದ್ರೆ ಕೆಳಗಿನವುಗಳಲ್ಲಿ ಯಾವುದನ್ನ ಸೂಚಿಸ್ತದೆ? ನಾಲ್ಕು ಆಪ್ಷನ್ಗಳನ್ನು ನೋಡಿ, ನಾಲ್ಕು ಆಪ್ಷನ್ಗಳನ್ನು ನೋಡಿ. ಎಸ್, ಸೊ ನಮಗೆ ಇದರೊಳಗ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಜನಸಂಖ್ಯೆ, ಇರ್ತಕ್ಕಂಥ ಜನಸಂಖ್ಯೆ ಒಳಗ ಯುವ ವಯಸ್ಸಿನ ರಚನೆ ಅಂದ್ರೆ ನಾವು ದುಡಿಯುವ ಕೈಗಳು ಅಂತ ಕರಿತೀವಿ ನೋಡ್ರಿ. ಓಕೆ, ಸೊ ದುಡಿಯುವ ಕೈಗಳ ಸಂಖ್ಯೆ ಹೆಚ್ಚಾಗಿತ್ತಪ್ಪ ಅಂದ್ರೆ ಅದನ್ನ ನಾವು ಜನಸಂಖ್ಯಾ ಲಾಭಾಂಶ ಅಂತ ಹೇಳಿ ಕರಿತಾ ಹೋಗ್ತೀವಿ. ಜನಸಂಖ್ಯಾ ಲಾಭಾಂಶ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಯಾವ ಒಂದು ರಾಷ್ಟ್ರದೊಳಗ ದುಡಿಯುವ ಕೈಗಳ ಸಂಖ್ಯೆ ಹೆಚ್ಚಿರ್ತದೋ ಆ ರಾಷ್ಟ್ರ ಏನಾಗ್ತದ, ಅಭಿವೃದ್ಧಿಯತ್ತ ಹೋಗ್ತಾ ಇರ್ತದ, ಅಭಿವೃದ್ಧಿಯತ್ತ ಹೋಗ್ತಾ ಇರ್ತದ. ಮತ್ತೆ ರಕ್ಷಣಾತ್ಮಕವಾಗಿಯೂ ಕೂಡ ಸ್ವಲ್ಪ ಸೇಫ್ಟಿ ಇರ್ತದ. ಸೊ ಅದನ್ನ ಬಿಟ್ರ ಅಂದ್ರ ಸ್ವಲ್ಪ ಎಡವಟ್ಟಾಗ್ಬಿಡ್ತದ. ಓಕೆ, ಸೊ ಅತಿಯಾದ ವಯಸ್ಕ ಜನಸಂಖ್ಯೆನೂ ಹೆಚ್ಚಿಗೆ ಇರಬಾರ್ದು, ಮತ್ತೆ ಕಡಿಮೆ ವಯಸ್ಸಿನ ಜನಸಂಖ್ಯೆಯವರು ಕೂಡ ಹೆಚ್ಚಿಗೆ ಇರಬಾರ್ದು. ಅಂದ್ರೆ ಮಧ್ಯಮ ಅಂದ್ರೆ ಯುವ ವಯಸ್ಸಿನ ರಚನೆ, ಯುವ ವಯಸ್ಸಿನ ರಚನೆ ಅನ್ನುವಂಥದ್ದು. ಬಿಂದುಸಾರನ ಆಸ್ಥಾನದಲ್ಲಿ ಸಿರಿಯನ್ ರಾಯಭಾರಿ ಯಾರು? ಬಿಂದುಸಾರನ ಆಸ್ಥಾನಕ್ಕೆ ಒಬ್ಬ ಸಿರಿಯನ್ ರಾಯಭಾರಿ ಬರ್ತಾನ, ಆತನನ್ನು ನಾವು ಡೆಮಾಕಸ್ ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ? ಡೆಮಾಕಸ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಈತನನ್ನ ಆಂಟಿಯೋಕಸ್, ಸಿರಿಯನ್ ಆಡಳಿತಗಾರ ಆಂಟಿಯೋಕಸ್, ಯಾರು? ಆಂಟಿಯೋಕಸ್ ಒನ್ ಅನ್ನುವಂಥವ ಡೆಮೋಕಸ್ ನನ್ನ ಬಿಂದುಸಾರನ ಆಸ್ಥಾನಕ್ಕೆ ಕಳಿಸ್ಕೊಟ್ಟಿರ್ತಾನ. ನೋಡ್ರಿ, ಮೆಗಸ್ತನೀಸು ಈತ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಿರ್ತಾನೆ ಇವ. ಓಕೆ, ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಿರ್ತಾನ. ಸೆಲ್ಯೂಕಸ್ ನಿಕೇಟರ್ನ ರಾಯಭಾರಿಯಾಗಿ ಈತ ಬಂದಿರ್ತಾನ. ಸೊ ಮೆಗಸ್ತನೀಸ್ ಒಂದು ಕೃತಿಯನ್ನ ಬರೀತಾನ, ಇಂಡಿಕಾ. ಮೆಗಸ್ತನೀಸ್ ಒಂದು ಕೃತಿಯನ್ನ ಬರೀತಾನ, ಅದನ್ನ ನಾವು ಇಂಡಿಕಾ ಅಂತ ಹೇಳಿ ಕರಿತಾ ಹೋಗ್ತೀವಿ. ಕೆಳಗಿನವುಗಳಲ್ಲಿ ಯಾರನ್ನ ಸಾಕ್ಯಮುನಿ ಅಥವಾ ತಥಾಗತ ಎಂದು ಕರೆಯಲಾಗುತ್ತದೆ? ನೋಡಿ, ಇದು ಕೂಡ ಬಹಳ ಇಂಪಾರ್ಟೆಂಟ್ ಅಂತ ಪ್ರಶ್ನೆ ಆಗ್ತದೆ.
ಎಸ್, ಸೊ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಗೌತಮ ಬುದ್ಧ. ಗೌತಮ ಬುದ್ಧ ಅಥವಾ ಸಿದ್ಧಾರ್ಥ. ಸಿದ್ಧಾರ್ಥ ಈತನನ್ನ ಶಾಕ್ಯಮುನಿ, ತಥಾಗತ ಅಂತ ಹೇಳಿ ಕರಿತಾ ಹೋಗ್ತಾರ. ಸೊ ಎಲ್ಲಿ ಜನಿಸ್ತಾರೆ ಇವರು? ನೇಪಾಳದ ಲುಂಬಿನಿಯಲ್ಲಿ. ನೇಪಾಳದ ಲುಂಬಿನಿಯಲ್ಲಿ ಜನಿಸ್ತಾರ. ನೇಪಾಳದ ಲುಂಬಿನಿಯಲ್ಲಿ ಜನಿಸ್ತಾರ. ಯಾವ ರಾಜ ಕಾಳಿದಾಸನನ್ನು ತನ್ನ ಆಸ್ಥಾನ ಕವಿಯಾಗಿ ಹೊಂದಿದ್ದನು ಅಂತ ಪ್ರಶ್ನೆ ಇದೆ ನೋಡಿ. ಕೆಳಗಿನ ಯಾವ ರಾಜನು ಕಾಳಿದಾಸನನ್ನ ತನ್ನ ಆಸ್ಥಾನ ಕವಿಯಾಗಿ ಹೊಂದಿದ್ದನು? ಆಸ್ಥಾನ ಕವಿಯಾಗಿ ಹೊಂದಿದ್ದನು. ಎಸ್, ಸೊ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು ನೋಡ್ರಿ, ಎರಡನೇ ಚಂದ್ರಗುಪ್ತ. ಎರಡನೇ ಚಂದ್ರಗುಪ್ತ ಅಥವಾ ವಿಕ್ರಮಾದಿತ್ಯ ಅಂತೇಳಿ ಕರಿತೀವಿ. ಹೌದಾ? ಎರಡನೇ ಚಂದ್ರಗುಪ್ತ ಅಥವಾ ವಿಕ್ರಮಾದಿತ್ಯ ಅಂತಲೂ ಕೂಡ ಕರಿತೀವಿ. ಇದನ್ನು ಕೂಡ ಪ್ರಶ್ನೆ ಮಾಡ್ತಾನ. ಸೊ ನೋಡ್ರಿ, ಈತನ ಆಸ್ಥಾನದಲ್ಲಿ ನವರತ್ನಗಳು, ಇದನ್ನ ಪ್ರಶ್ನೆ ಮಾಡ್ತಾನೆ ಸಾಕಷ್ಟು ಬಾರಿ. ನವರತ್ನಗಳು ಅಥವಾ 9 ರತ್ನಗಳು ಅಂತ ಹೇಳಿ ನಾವು ಕರೆಯಲ್ಪಡ್ತಕ್ಕಂತಹ ಈ ಒಂದು ರಾಜನ ಆಸ್ಥಾನದಲ್ಲಿದ್ದ, ಅಂದ್ರೆ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದ ನವರತ್ನಗಳಲ್ಲಿ ಕಾಳಿದಾಸ ಕೂಡ ಒಬ್ಬರಾಗಿರ್ತಾರ. ಕಾಳಿದಾಸ ಕೂಡ ಒಬ್ಬರಾಗಿರ್ತಾರ. ಬೌದ್ಧ ಧರ್ಮವನ್ನು ಮಹಾಯಾನ ಮತ್ತು ಹೀನಾಯಾನ ಎಂದು ವಿಂಗಡಿಸಿದ ರಾಜ ಯಾರು ಅಂತ ಪ್ರಶ್ನೆ ಇದೆ ನೋಡಿ. ಬೌದ್ಧ ಧರ್ಮವನ್ನು ಮಹಾಯಾನ ಮತ್ತು ಹೀನಾಯಾನ ಎಂದು ವಿಂಗಡಿಸಿದ ರಾಜ ಯಾರು? ವಿಂಗಡಿಸಿದ ರಾಜ ಯಾರು? ಕಾನಿಷ್ಕ, ಎರಡನೇ ಚಂದ್ರಗುಪ್ತ, ಅಶೋಕ, ಯಾವುದೂ ಅಲ್ಲ, ಯಾವುದೂ ಅಲ್ಲ. ಎಸ್, ಸೊ ಇದ್ರೊಳಗ ಸರಿಯಾದ ಉತ್ತರ ಆಗುವಂಥದ್ದು ಕಾನಿಷ್ಕ ನೋಡ್ರಿ. ಸರಿಯಾದ ಉತ್ತರ ಆಗುವಂಥದ್ದು ಕಾನಿಷ್ಕ. ಸೊ ಕಾನಿಷ್ಕ ಅನ್ನುವ ಕುಶಾನ ಮನೆತನದ ಪ್ರಸಿದ್ಧ ಅರಸ, ಕುಶಾನ ಮನೆತನದ ಪ್ರಸಿದ್ಧ ಅರಸ. ಜೊತೆಗೆ ಈತನನ್ನು ನಾವು ಇತಿಹಾಸದೊಳಗ ಎರಡನೇ ಅಶೋಕ ಅಂತ ಹೇಳಿ ಕರಿತೀವಿ. ಎರಡನೇ ಅಶೋಕ ಅಂತ ಹೇಳಿ ಕರಿತೀವಿ. ಸೊ ಈತನ ಆಳ್ವಿಕೆ ಸಂದರ್ಭದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದಿರ್ತದ ಕಾಶ್ಮೀರದಲ್ಲಿ. ನಾಲ್ಕನೇ ಬೌದ್ಧ ಸಮ್ಮೇಳನ ಎಲ್ಲಿ ಏರ್ಪಡಿಸಿರ್ತಾನೆ ಇವ? ಕಾಶ್ಮೀರದಲ್ಲಿ ಏರ್ಪಡಿಸಿರ್ತಾನ. ಇದರ ಅಧ್ಯಕ್ಷತೆಯನ್ನ ವಸುಮಿತ್ರ ವಹಿಸ್ಕೊಂಡಿರ್ತಾರ. ಯಾರು? ವಸುಮಿತ್ರ ವಹಿಸ್ಕೊಂಡಿರ್ತಾರ. ಸೊ ಈ ಒಂದು ಬೌದ್ಧ ಧರ್ಮದಲ್ಲಿ, ಬೌದ್ಧ ಸಮ್ಮೇಳನದಲ್ಲೇನೆ ಹೀನಾಯಾನ ಮತ್ತು ಮಹಾಯಾನ ಅನ್ನುವಂತಹ ಎರಡು ಪಂಗಡಗಳು ಹುಟ್ಕೋತವ, ಎರಡು ಪಂಗಡಗಳು ಹುಟ್ಕೋತವ ಅನ್ನೋದು ಕೂಡ ನಮ್ಗ ನೆನಪಿರ್ಬೇಕು ಸ್ನೇಹಿತರೆ. ಅರ್ಥ ಆಗ್ತಿದ್ಯಾ? ಎಸ್. ಸೊ ನೋಡಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಹಿಂದಿನ ನೇಮಕಾತಿ ಪರೀಕ್ಷೆಗಳೊಳಗ ಈ ರೀತಿಯ ಪ್ರಶ್ನೆಗಳು ಮೋಸ್ಟ್ ಆಫ್ the time ಪ್ರಶ್ನೆಗಳು ರಿಪೀಟ್ ಆಗಿರುವಂಥದ್ದು. ಸೊ ತರಗತಿ ಇಷ್ಟ ಆಯ್ತಪ್ಪ ಅಂದ್ರೆ ಮರಿದಂಗ ವಿಡಿಯೋ ಒಂದು ಲೈಕ್ ಮಾಡ್ರಿ, ಮತ್ತು ವಿಡಿಯೋ ಲಿಂಕ್ಸ್ಗಳನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಓಕೆ, ಮತ್ತೆ TARGET KAS YouTube channel ಅನ್ನು ಯಾರು ಸಬ್ಸ್ಕ್ರೈಬ್ ತಗೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಅನ್ನು ತಗೊಳ್ಳಿ. ಸೊ ಮುಂದಿನ ತರಗತಿಯೊಳಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ ರಾತ್ರಿ 8 ಗಂಟೆಗೆ. ನೋಡ್ರಿ, 8 PM current events related ಒಂದು ಲೈವ್ ಕ್ಲಾಸ್ ಇದೆ. ಎಲ್ಲರೂ ಕೂಡ ಲೈವ್ ಕ್ಲಾಸ್ಗೆ ಜಾಯಿನ್ ಆಗಿ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. Take care, have a nice day.